ಈ ದಿನ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಅನ್ಮೋಡ್ ತನಿಖೆ ಠಾಣೆಯಲ್ಲಿ ವಾಹನಗಳ ತಪಾಸಣೆಗೆ ನಡೆಸುತ್ತಿದ್ದಾಗ ಬಂದಂತಹ ಖಚಿತ ಬಾತ್ಮಿ ಮೇರೆಗೆ ಟೊಯೋಟಾ ಕಂಪನಿಯ ಇಟಿಎಸ್ ಬಿಳಿ ಬಣ್ಣದ ಕಾರು ನೋಂದಣಿ ಸಂಖ್ಯೆ ಕೆಎ ಐದು ಆಗಿ ಒಂಬತ್ತು ಒಂಬತ್ತು ಎಂಟು ನಾಲ್ಕನ್ನ ತಪಾಸಣೆ ಮಾಡಿದಾಗ ಕಾರಿನ ಹಿಂಭಾಗದ ಡಿಕ್ಕಿಯಲ್ಲಿ ಒಂದು ಪ್ಲಾಸ್ಟಿಕ್ ಚೀಲದ ದೊಡ್ಡ ಮೂಟೆ ಕಂಡು ಬಂದಿತು. ಚೀಲವನ್ನ ಬಿಚ್ಚಿ ನೋಡಿದಾಗ ಚೀಲದಲ್ಲಿ ಎರಡು ಲೀಟರ್ನ ರಾಯಲ್ ಸ್ಟ್ಯಾಗ್ ಹತ್ತು ಪ್ಲಾಸ್ಟಿಕ್ ಬಾಟಲ್ಗಳು, ಏಳ್ನೂರ ಐವತ್ತು ಮಿಲಿಯ ರಾಯಲ್ ಸ್ಟ್ಯಾಗ್ ವಿಸ್ಕಿಯ ಏಳು ಬಾಟಲ್ಗಳು, ಇಂಪೀರಿಯಲ್ ಬ್ಲೂ ವಿಸ್ಕಿಯ ಏಳ್ನೂರ ಐವತ್ತು ಮಿಲಿಯ ಐದು ಬಾಟಲ್ಗಳು ಹಾಗೂ ಬುಲೆಟ್ ಎಪ್ಪತ್ತೇಳು ಫೆನ್ನಿ ಏಳ್ನೂರ ಐವತ್ತು ಮಿಲಿಯ ಏಳು ಪ್ಲಾಸ್ಟಿಕ್ ಬಾಟಲ್ಗಳು ಹೊಂದಿದ್ದು, ಈ ಮದ್ಯ ಸಾಗಾಟ ಮಾಡಲು ಯಾವುದೇ ತರಹದ ಪರವಾನಗಿ ಪತ್ರ ಹೊಂದದೆ ಅನಧಿಕೃತವಾಗಿ ಸಾಗಾಟ ಮಾಡುತ್ತಿರುವುದನ್ನು ಪತ್ತೆ ಹಚ್ಚಿ ವಾಹನ ಹಾಗೂ ಮದ್ಯದ ಬಾಟಲ್ಗಳು ಜಪ್ತು ಪಡಿಸಿಕೊಂಡು ಆರೋಪಿಯಾದ ಕಾರ್ತಿಕ್ ತಂದೆ ವೀರಯ್ಯ ಹಿರೇಮಠ್ ವಾಸ್ ಹತ್ತಲ್ಗೇರಿ ರೋಡ್, ಹಮಾಲರ್ ಪ್ಲಾಟ್, ಗದಗ್ ತಾಲೂಕು ಗದಗ್ ಈತನನ್ನು ದಸ್ತಗಿರಿ ಮಾಡಿ ಮೊಕದ್ದಮೆಯನ್ನು ದಾಖಲಿಸಿಕೊಳ್ಳಲಾಗಿದೆ. ಜಪ್ತುಪಡಿಸಿಕೊಂಡ ವಾಹನದ ಅಂದಾಜು ಬೆಲೆ ನಲವತ್ತೈದು ಸಾವಿರ ಆಗಿದ್ದು, ಮೂವತ್ತೈದು ಲೀಟರ್ಗಳ ಅಂದಾಜು ಬೆಲೆ ಐವತ್ತೆರಡು ಸಾವಿರದ ಒಂಬೈನೂರುಗಳು ಆಗಿರುತ್ತವೆ. ಈ ದಾಳಿಯನ್ನ ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು ಜಾರಿ ಮತ್ತು ತನಿಖೆ ಮಂಗಳೂರು ವಿಭಾಗ ಮಂಗಳೂರು ಅವರ ನಿರ್ದೇಶನ ಮತ್ತು ಮಾನ್ಯ ಅಬಕಾರಿ ಉಪ ಕಾರ್ಯಕರ್ತರು ಉತ್ತರ ಕನ್ನಡ ಜಿಲ್ಲೆ ಅವರ ಮಾರ್ಗದರ್ಶನ ಮೇರೆಗೆ ಈ ರಸ್ತೆಗಾವಲಿನ ಕಾರ್ಯಾಚರಣೆಯನ್ನು ಶ್ರೀ ಟಿ ಬಿ ಮಲ್ಲನ್ನವರ್ ಅಬಕಾರಿ ಉಪ ನಿರೀಕ್ಷಕರು ನಡೆಸಿ ಮೊಕದ್ದಮೆ ದಾಖಲಿಸಿರುತ್ತಾರೆ. ವಾಹನ ತಪಾಸಣೆ ಸಂದರ್ಭದಲ್ಲಿ ಅಬಕಾರಿ ಸಿಬ್ಬಂದಿಗಳಾದ ಶ್ರೀ ಮಹಾಂತೇಶ್ ಹೊನ್ನೂರು ಅಬಕಾರಿ ಪೇದೆ, ಶ್ರೀ ಈರಣ್ಣ ಕುರುಬೇಟ್ ಅಬಕಾರಿ ಪೇದೆ, ರವಿ ಸಂಕನ್ನವರ್ ಅಬಕಾರಿ ಪೇದೆ ಹಾಗೂ ರಮೇಶ್ ರಾಠೋಡ್ ಅಬಕಾರಿ ಪೇದೆ ಇವರು ಹಾಜರಿದ್ದರು.
ಹಿಂಗೆ ಬರಲಿ ವಿಡಿಯೋ.
हम्म। आप किसी के ऐसा था ऐसा।
ಆಯ್ತು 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 ಆಯ್ತು, ಬಾ ದೋಸ್ತ, ಹಿಂಗೆ ರೌಂಡ್ ಬಾ ಜಲ್ದಿ.
Bureau report K M M Kannada news, Belagavi.